ಇಲಾಖೆಗಳಿರೋದು ಸಾರ್ವಜನಿಕರ ಅನುಕೂಲಕ್ಕಾಗಿ. ಆದ್ರೆ ಇಲ್ಲೊಂದು ಇಲಾಖೆ ಯಾರದೇ ಅಪ್ಪಣೆ ಪಡೆಯದೆ ನೇರವಾಗಿ ರಾಜ್ಯ ಹೆದ್ದಾರಿಯನ್ನೇ ಅಗೆದು ಹಾಕಿ ಅದೆಷ್ಟು ತಿಂಗಳಾಯಿತು. ಹಾಗಿದ್ರೆ ಈ ರಸ್ತೆ ಯಾವುದು, ಇಲ್ಲಿನ ದುರವಸ್ಥೆಗೆ ಹೊಣೆ ಯಾರು ಅನ್ನೋದನ್ನು ನೋಡೋಣ ಈ ಒಂದು ಸ್ಪೆಷಲ್ ಪ್ಯಾಕೇಜ್ನಲ್ಲಿ. ಇದು ಕಟ್ಪಾಡಿಯ ಪಲ್ಕೆಯಿಂದ ಸಿದ್ಧಿವಿನಾಯಕ ದೇವಸ್ಥಾನದವರೆಗಿನ ರಸ್ತೆ. ಹೌದು, ಇದು ರಸ್ತೆ, ಅದರಲ್ಲೂ ರಾಜ್ಯ ಹೆದ್ದಾರಿ ಅಂದ್ರೆ ನಂಬಲೇಬೇಕು. ಇದನ್ನು ಅಗೆದು ಹಾಕಿದವರು PW ಅಂತೆ. ಆದ್ರೆ ಅಸಲಿ ಈ ವಿಷಯ ಪಂಚಾಯತ್ನವರಿಗೆ ಗೊತ್ತೇ ಇಲ್ಲ. PWD ಅವರು ಅಗೆದು ಹಾಕಿದ್ದ ವಿಷಯ ಇನ್ನೂ ಪಂಚಾಯತ್ನವರ ಗಮನಕ್ಕೆ ಬಂದಿರೋದು ಬಹಳ ತಡವಾಗಿ. ಏನ್ ಮಾಡೋದು, ಸಾರ್ವಜನಿಕರ ವಿನಂತಿಗೆ ಬೆಲೆಯೇ ಇಲ್ಲ. ದಿನನಿತ್ಯ ಇದೇ ರಸ್ತೆಯಲ್ಲಿ ಓಡಾಟ ಮಾಡ್ತಾ ಇದೇ ಹೊಂಡಗುಂಡಿಗಳಲ್ಲಿ ಬಿದ್ದು ಏಟು ಮಾಡಿಕೊಳ್ತಾ ಇದ್ದಾರೆ ಸಾರ್ವಜನಿಕರು.
ಸುಮಾರು ಸಮಯದಿಂದ ನಾವು ಕಟ್ಪಾಡಿ ಶಿರುವ ರಸ್ತೆಯ ಬಗ್ಗೆ ಎಲ್ಲರ ಚರ್ಚೆ ಆಗ್ತಾ ಇದೆ. ಆ ರಸ್ತೆಯ ಅವಸ್ಥೆಯನ್ನು ಕಂಡಾಗ ಎಲ್ರಿಗೂ ಬೇಸರ ಉಂಟಾಗ್ತಾ ಇದೆ. ಸಂಚಾರಕ್ಕೆ ಅಯೋಗ್ಯವಾದಂತಹ ರಸ್ತೆ ಇದು ಆಗಿದೆ. ಈಗ ಮುಖ್ಯವಾಗಿ ನಾನು ಕಳೆದಂತಹ ಕಾಪುರಲ್ಲಿ ನಡೆದಂತಹ ಜನಸಂಪರ್ಕ ಸಭೆಯಲ್ಲಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಯವರ ಗಮನಕ್ಕೆ ನಾನು ಇದನ್ನು ತಂದಿದ್ದೆ. ಆವಾಗ ಅವರು ಹೇಳಿದ್ರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ರು ಇಲಾಖೆ, ಲೋಕೋಪಯೋಗಿ ಇಲಾಖೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಇಲ್ಲ ಅದು 5.5 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರು. ನಾನು ಎಲ್ಲಿಂದ ಎಲ್ಲಿ ತನಕ ಅಂತ ಕೇಳಿದಕ್ಕೆ ಒಂದ್ಸಾಗಿ ಅದು ಕಟ್ಪಾಡಿಯಿಂದ 5.5 ಕಿಲೋಮೀಟರ್, ನಾನು ಸುಮಾರು ನಾವು ಶಂಕಪುರಕ್ಕಿಂತಲೂ ಸ್ವಲ್ಪ ಹಿಂದೆ ಅಲ್ಲಿವರೆಗೆ ಅದು ಮತ್ತೊಮ್ಮೆ 5.5 ಕೋಟಿ ಸ್ಯಾಂಕ್ಷನ್ ಆಗಿರುತ್ತದೆ. ಆ ಸಂದರ್ಭ ನಾನು ಕೇಳಿದೆ, ಇಲ್ಲಿ 2 ಕಿಲೋಮೀಟರ್ ಬಾಕಿ ಇದೆ, ಅದು ಯಾವಾಗ ಮಾಡ್ತೀರಾ ಅಂತ ಕೇಳಿದೆ. ಅದು ನೋಡುವ, ಇನ್ನೊಮ್ಮೆ ನೋಡುವ ಎಂಬಂತ ವಿಚಾರವನ್ನ ಅವರು ನಮಗೆ ಹೇಳಿದ್ದಾರೆ. ಸೊ ನಮ್ಗೆ ಈಗ ಅನ್ನಿಸ್ತಾ ಇದೆ ಏನಂತಂದ್ರೆ, ಇದು ರಸ್ತೆ ಖಂಡಿತವಾಗಿಯೂ ಸದ್ಯದ ಮಟ್ಟಿಗೆ ದುರಸ್ತಿ ಆಗುವುದಿಲ್ಲ ಅಥವಾ ದ್ವಿಪಥಗೊಳ್ಳುವುದಿಲ್ಲ ಎಂಬುದು ನಮ್ಮ ಭಾವನೆ ಆಗಿದೆ. ಈ ನಿಟ್ಟಿನಲ್ಲಿ ನಾವು ಪಂಜಿಮಾರ್ ಹತ್ತಿರ ಒಂದು ರಸ್ತೆಯ ಅಗಲೀಕರಣ ಸ್ವಲ್ಪ ಭಾಗವನ್ನು ಒಂದು ಮೋರಿ ಮಾಡಿಕೊಂಡು ಅದನ್ನ ಅಗಲೀಕರಣ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಟ್ ಅದು ಇವತ್ತಿಗೂ ಕೂಡ ಅಲ್ಲಿಗೆ ಕೆಲಸವನ್ನ ವೈಜ್ಞಾನಿಕವಾಗಿ ಮಾಡಿಕೊಂಡು ಇವತ್ತು ಆ ರಸ್ತೆಯಲ್ಲಿ ನಡೆದಾಡುವಂಥದ್ದೇ ಕಷ್ಟ ಆಗಿದೆ. ಯಾವ ರೀತಿ ಒಂದು ಮರಣಗುಂಡಿ ಎಂಬಂತ ರೀತಿಯಲ್ಲಿ ಅಲ್ಲಿ ದಿನನಿತ್ಯ ಎಂಬಂತೆ ಅಪಘಾತಗಳು ನಡೀತವೆ. ನಾವು ನಮ್ಮ ಬಂಟಕಲ್ಲು ನಾಗರಿಕ ಸೇವಾ ಸಮಿತಿ ಆಂಬುಲೆನ್ಸ್ ಅನ್ನ ಎಷ್ಟು ಬಾರಿ ಆ ಸ್ಥಳಕ್ಕೆ ಕೊಂಡೋಗಿ ಅಲ್ಲಿ ಗಾಯಗೊಂಡಂತವರನ್ನು ಎಬ್ಬಿಸಿಕೊಂಡು ಹೋಗುವಂಥದ್ದು, ಅವರ ಆಸ್ಪತ್ರೆ ಕೊಂಡೋಗುವಂಥದ್ದು, ಇದನ್ನ ನಿರಂತರವಾಗಿ ಎಂಬಂತೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಆ ರಸ್ತೆಯ ಅವಸ್ಥೆ ಆ ರೀತಿಯಲ್ಲಿದೆ, ಇದನ್ನ ಎಲ್ಲರೂ ನೋಡಿದ್ದೀರಿ. ನಾನು ಈಗ ಹೇಳುವಂಥದ್ದಿಷ್ಟೇ, ಈ ರಸ್ತೆ ಯಾವಾಗ ದುರಸ್ತಿ ಆಗ್ತದೆ ಎಂಬುದನ್ನು ನಮಗೆ ಲೋಕೋಪಯೋಗಿ ಇಲಾಖೆಯವರು ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿಗಳು ನಮಗೆ ಹೇಳಬೇಕು. ಯಾಕಂದ್ರೆ ನಾವು ಇನ್ನೂ ನಮಗೆ ಅದರ ಬಗ್ಗೆ ತಾಳ್ಮೆಯನ್ನು ಇಟ್ಕೊಂಡು ಇರ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಇಷ್ಟು ಮನವಿ ಕೊಟ್ಟು ಆ ಮನವಿಗೆ ಯಾವುದೇ ಒಂದು ಸ್ಪಂದನೆ ಇಲ್ಲ ಅಂತ ಸಂದರ್ಭದಲ್ಲಿ ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ಬಂಟಕಲ್ಲು ನಾಗರಿಕ ಸೇವಾ ಸಮಿತಿ ಮತ್ತು ಇತರ ಸಂಘ ಸಂಸ್ಥೆಗಳಿರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಸಾರ್ವಜನಿಕರು ಇರ್ಬೋದು, ಇವತ್ತು ದಿನನಿತ್ಯ ಸಂಚರಿಸುವಂತಹ ವಾಹನ ಚಾಲಕರಿರ್ಬೋದು, ಎಲ್ಲರೂ ಸೇರಿಕೊಂಡು ಆ ರಸ್ತೆಯನ್ನ ರಸ್ತೆ ತಡೆಯ ಮೂಲಕ ಒಂದು ದಿವಸ ರಸ್ತೆ ತಡೆಯನ್ನು ಮಾಡಿಕೊಂಡು ಸಾರ್ವಜನಿಕ ಸಂಚಾರವನ್ನು ಒಂದು ದಿವಸ ಬಂದ್ ಮಾಡಿಕೊಂಡು ಜಿಲ್ಲಾಡಳಿತ ಇರ್ಬೋದು ಅಥವಾ ಲೋಕೋಪಯೋಗಿ ಇಲಾಖೆ ಇರ್ಬೋದು ಅವರನ್ನ ಮನಸೆಳೆಯುವಂತೆ ಅಥವಾ ಅವರ ಸ್ಪಾಟಿಗೆ ಬಂದು ಅವರಿಗೆ ಅರ್ಥವಾಗುವಂತ ರೀತಿಯಲ್ಲಿ ಆಗ್ಬೇಕು ಎಂಬ ರೀತಿಯಲ್ಲಿ ಪ್ರತಿಭಟನೆಯನ್ನು ಕೈಗೊಳ್ಳುವ ಒಂದು ಆಲೋಚನೆ ಕೂಡ ನಾವು ಮಾಡ್ತಾ ಇದ್ದೇವೆ.
ಈ ಹಿಂದೆ ಕಟಪಾಡಿಯಿಂದ ಪಲ್ಕೆವರೆಗೆ 8 ಕೋಟಿ ಅನುದಾನ ಮಂಜೂರಾಗಿ ದ್ವಿಪಥ ರಸ್ತೆ ಮಾಡಲಾಗಿತ್ತು. ಆದರೆ ದುರಾದೃಷ್ಟ ಅಂದ್ರೆ ಇಲ್ಲಿಂದ ಮುಂದಿನ ರಸ್ತೆಗೆ ಅನುದಾನ ಭಾಗ್ಯವೇ ದೊರಕಿಲ್ಲ. ಕಳೆದ ಬಾರಿ ಮತ್ತೆ 5 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಆದರೆ ಪಲ್ಕೆಯಿಂದ ಸಿದ್ಧಿವಿನಾಯಕ ದೇವಸ್ಥಾನದವರೆಗಿನ ರಸ್ತೆ ದುರ್ಗತಿ ಹೀಗೇ ಇದೆ. ಸದ್ಯ ಇಲ್ಲಿ ಸಂಚರಿಸುವ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಜೊತೆಗೆ ಒಂದು ತಿಂಗಳ ಗಡುವು ನೀಡಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಶೀಘ್ರ ದುರಸ್ತಿ ಮಾಡದೇ ಇದ್ದಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧವಾಗಿದ್ದಾರೆ ಇಲ್ಲಿನ ಜನ.
ಕಟ್ಪಾಡಿಯಿಂದ ಶಿರುವ ಹೋಗುವ ರಸ್ತೆ ನಮಗೆ ಪ್ರಯಾಣಿಸಲು ಅನಾನುಕೂಲವಾಗಿದೆ. ಹಾಗೂ ನಾವು ರಿಕ್ಷಾ ಡ್ರೈವರ್ಗಳು ಆ ರೋಡ್ನಲ್ಲಿ ಹೋಗುವಾಗ ತುಂಬ ಭಯಭೀತರಾಗಿ ಹೋಗ್ತಾ ಇದ್ದೇವೆ ನಾವು. ಅಂತೂ ಮಳೆ ಬರುವ ಸಂದರ್ಭದಲ್ಲಿ ನಮಗೆ ಹೋಗುವಾಗ ನಮ್ಮ ರಿಕ್ಷಾ ಒಂದು ವೀಲ್ ಅದಕ್ಕೆ ನೀರಿದ್ದ ಕೂಡಲೇ ನಮಗೆ ಗೊತ್ತಾಗುವುದಿಲ್ಲ. ವೀಲ್ ಅದಕ್ಕೆ ಬಿದ್ದ ಕೂಡಲೇ ನಮಗೆ ತುಂಬ ಡ್ಯಾಮೇಜ್ ಆಗ್ತದೆ. ಕೆಲವು ಕೇಬಲ್ ಕಟ್ ಆಗೋದಾಗಲಿ, ಪ್ಲೇಟ್ ಕಟ್ ಆಗೋದಾಗಲಿ ತುಂಬ ಸಮಸ್ಯೆ ಇರ್ತದೆ. ಒಂದು ಸೈಡ್ ಮಾಲಿದಂತೆ ಆಗಿ ಪ್ಯಾಸೆಂಜರ್ ಇರುವಾಗ ನಮಗೆ ತುಂಬ ಭಯಭೀತರಾಗ್ತದೆ. ಅದೇ ಶಂಕರಪುರದಲ್ಲಿ ಒಂದೊಂದು ಹೊಂಡ ಮಿನಿಮಮ್ 2 ಫೀಟ್ ಉಂಟು. ಅದರಲ್ಲಿ ಅರಸಿಕಟ್ಟೆಯಲ್ಲಿ ಒಂದು ಹೊಂಡದಲ್ಲಿ ನಾನು ನೋಡಿದ ಮಟ್ಟಿಗೆ 7 ಜನ ಇಷ್ಟ ತನಕ ಬಿದ್ದಿದ್ದಾರೆ. ಆಸ್ಪತ್ರೆಯಲ್ಲಿ ಸಹ ಅವರನ್ನು ಸೇರಿಸಿದ್ದುಂಟು. ಅದೇ ರೀತಿಯಲ್ಲಿ ನಮ್ಮ ಪಂಜಿಮಾರ್ನಲ್ಲಿ ಆ ರೋಡನ್ನು ನೋಡುವಾಗಲೇ ನಮಗೆ ಭಯ ಆಗ್ತಾ ಉಂಟು. ಅದಕ್ಕೆ ಆ ರೋಡಿಗೆ ನಾವು ಹೋಗದೀಗ ಒಳದಾರಿಯಿಂದ ನಾವು ಸಾಧಾರಣ 1.5 ಕಿಲೋಮೀಟರ್ ಜಾಸ್ತಿಯಿಂದ ಒಳದಾರಿಯಿಂದ ಹೋಗ್ತಾ ಇದ್ದೇವೆ. ಅಂತೂ ರಾತ್ರಿ ಹೊತ್ತಲ್ಲಿ ಮಳೆ ಬರುವಾಗ ಕೆಲವರು ಬಾಡಿಗೆ ಹೇಳುವಾಗ ಹೋಗದೆ ಕುತ್ಕೊಳ್ಳಿಕ್ಕೆ ನಮಗೆ ಉಪಾಯ ಇಲ್ಲ, ಪಾಪ ಕಾಣ್ತದೆ. ಆದರೆ ಆ ರೋಡ್ನಲ್ಲಿ ನಮಗೆ ಹೋಗುವಾಗ ತುಂಬ ಸಮಸ್ಯೆ ಆಗ್ತಾ ಉಂಟು. ಏನಾದರೂ ಮಾಡಿ ಆ ರೋಡನ್ನು ಒಂದು ವ್ಯವಸ್ಥಿತವಾಗಿ ಮಳೆ ಮುಗಿಯುವವರೆಗೆ, ಮಳೆ ಮುಗಿದ ನಂತರ ಆದರೆ ಸಹ ವ್ಯವಸ್ಥಿತವಾಗಿ ನಮಗೊಂದು ರಿಕ್ಷಾದವರಿಗೆ ಉಪಯೋಗವಾಗುವ ಹಾಗೆ ಒಂದು ಮಾಡಿ ಅಂತ ಕಳಕಳಿಯ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಏನೇ ಆದರೂ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರ ಕಷ್ಟಗಳ ಬಗ್ಗೆ ನಿರಾಸಕ್ತಿ. ಸಭೆ, ಸಮಾಲೋಚನೆ ಎಲ್ಲವೂ ಕಡತಕ್ಕೆ ಮೀಸಲು. ಇನ್ನಾದರೂ ರಸ್ತೆ ದುರಸ್ತಿ ಮಾಡಿ ಅನ್ನೋದೇ ಇಲ್ಲಿನ ಜನರ ಆಗ್ರಹ.